Hello guys, and welcome back to Sashreek YouTube channel. So guys, ಇವತ್ತು ನಾನು ಬಂದ್ಬಿಟ್ಟು ಯಾರ ಜೊತೆ ಇದ್ದೀನಿ ಅಂದರೆ
Animate like me here.
So guys, actually ಇವತ್ತು ನಾವು ಬಂದ್ಬಿಟ್ಟು ಹೈಡ್ ಅಂಡ್ ಸಿಕ್ ಆಡೋಣ ಅಂತ ಇದ್ದೀವಿ. ಸೊ ಅನ್ಬಾಕ್ಸಿಂಗ್ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ಸೊ ಅನ್ಬಾಕ್ಸಿಂಗು ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಸೊ ನಂಗೆ ಯಾಕೋ ಎಲ್ಲ ಮಾಡೋದ್ರಲ್ಲಿ ಮನ್ಸು ಬರ್ತಾಯಿದೆ. ಸೊ ನಿಮಗೂ ಎಂಟರ್ಟೈನ್ ಆಗುತ್ತೆ ಅಂತ ನಾನು ಇದನ್ನು ಮಾಡ್ತಿದ್ದೀನಿ. ಸೊ ನಾವು ಡೈಲಿ ರೆಗ್ಯುಲರ್ ಏನು ಮಾಡ್ತೀನಿ ಅಂದರೆ, ಲೈಕ್ ಡೈಲಿ ವ್ಲಾಗ್ ನಾನು ಮಾಡಲ್ಲ, ಯಾಕೆಂದರೆ ನಾನು ಸ್ಕೂಲ್ಗೆಲ್ಲ ಹೋಗೋದೆಲ್ಲ ತೋರ್ಸೋಕ್ಕಾಗಲ್ಲ. ಸೊ ಅದಕ್ಕೆ ನಾನು ಬಂದ್ಬಿಟ್ಟು ನಾವೇನು ಆಟ ಆಡ್ತೀವಿ ಅದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಮತ್ತು ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇವತ್ತು ನಾವು ಬಂದ್ಬಿಟ್ಟು ಹೈಡ್ ಅಂಡ್ ಸಿಕ್ ಆಡೋಣ. ಬೋರ್ ಹೊಡಿತಾ ಇತ್ತು ಇವತ್ತು, ಮೊಹರಂ ಬೇರೆ. ಸೊ ಅದಕ್ಕೆ ಬೋರ್ ಹೊಡಿತಾ ಇತ್ತು. ಸೊ ಅದಕ್ಕೆ ನಾನು ಆಟ ಆಡೋಣ ಅಂತ ಯಾರನ್ನ ಕರ್ಕೊಂಬಂದಿದ್ದೀನಿ. ಸೊ ಇವಾಗ ನಾನು ಹೈಡ್ ಅಂಡ್ ಸೀಕ್ ಸುಮಾರು ಕಡೆ ಪ್ಲೇಸ್ ಇದೆ ನಮ್ಮ ಮನೇಲಿ. ಆ್ಯಕ್ಚುಲಿ ಸುಮಾರು ಕಡೆ ಪ್ಲೇಸ್ ಇದೆ, ಹೈಡ್ ಮಾಡ್ಬೋದು. ಸೊ ಫಸ್ಟ್ ಚಿರಾಗ್, ಸೀಕರ್ ಆಗ್ತೀಯಾ, ಹೈಡರ್ ಆಗ್ತೀಯಾ?
Rock, paper, scissor, shoot.
ಹ್ಞೂ, okay, rock paper shoot ಮಾಡೋಣ ಗೈಸ್, ಬನ್ನಿ. ಸೊ ಗೈಸ್, ಇನ್ನೊಂದು ಗೋಪ್ರೋ ಇದೆ ಅನಿಮೇಟ್ ಲೈಕ್ ಮೀ ಅವ್ರದ್ದು. ಸೊ ಅದರಲ್ಲೂ ಕೆಲವೊಂದು ಫುಟೇಜ್ ಹಾಕ್ತೀನಿ ನಾನು. ಸೊ ಯಾವ್ದಾವ್ದು ಬರುತ್ತೆ ಅದನ್ನ ಫುಟೇಜ್ ಹಾಕ್ತೀನಿ. ಸೊ ಬನ್ನಿ, ಕ್ಯಾಮ್ರಾ ನೋಡಿ, camera.
Stone.
Stone paper scissor, stone paper scissor.
I choose to seek. SEEK.
Okay.
Okay.
So guys, ನಾನು ಗೋಪುರ ತೊಗೊತಿದ್ದೀನಿ.
Let's go.
So guys, ಅದೊಂಚೂರು ಟೈಟ್ ಮಾಡಿಲ್ಲ. ಗೈಸ್, ಈ ವಿಡಿಯೋ ಫನಿ ಫನಿ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನೋಡಿ, ಎಂಜಾಯ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಕ್ಯಾಮ್ರಾನ ಆನಿಮೇಟ್ ಲೈಕ್ ಮೀ ಹತ್ರ ಕೊಟ್ಟು ನಾನು ಗೋಪುರ ತಗೊಂಡು ನನ್ನ ಹೈಡಿಂಗ್ ಸ್ಪಾಟ್ ಹತ್ರ ಹೋಗ್ತೀನಿ. ಸೊ ನನ್ನ ಹೈಡಿಂಗ್ ಸ್ಪಾಟ್ ಗೊತ್ತಾಗ
Time, time, time. Count, count.
Count 20 seconds.
20 seconds. What? What's 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. Ready or not? Here I come. ಶಶಿಗೆ ಬರ್ತೀನಿ, ಹೆದರ್ಕೊಂಬೇಕು ನೀನು. ಈ ಕಳ್ಳನ ಮಗ ಎಲ್ಲಿರ್ಬೋದು? ಇಲ್ಲೂ ಇರ್ಬೋದು ಗೈಸ್. ಅವ್ನು ಚಿಕ್ಕೋಕಿದ್ದಾನೆ ಸ್ವಲ್ಪ. ಎಲ್ಲಿ ಬೇಕಾದ್ರೆ ಇರ್ಬೋದು, ಬಟ್ ಸ್ವಲ್ಪ ಡಾರ್ಕ್ ಇದೆ ಅಲ್ಲ, ಡಾರ್ಕೇ ಇರಲಿ.
ಸೊ ಗೈಸ್, ಇಲ್ಲೂ ಫಿಟ್ ಆಗ್ತಾನೆ ಅವನು.
ಸಾರಿ ಗೈಸ್, ಅದು ಗೋಪ್ರೋದು ಕ್ಯಾಮ್ರಾ ಹಾಳಾಗಿತ್ತು, ಡ್ಯಾಮೇಜ್ ಫೈಲ್ ಅಂತ ತೋರಿಸ್ತಾ ಇತ್ತು ಅದಕ್ಕೆ.
ಸೊ ಯಾರೂ ಇಲ್ಲ. ಓಯ್, ಯಾರೂ ಇಲ್ಲ. I think ಈ ರೂಮಲ್ಲಿ ಯಾರೂ ಇಲ್ಲ. ಸೈಕ್.
Finally. So guys, actually ಇವಾಗ ನೋಡೋಣ ಅನಿಮೇಟ್ ಲೈಕ್ ಮೀ ಅವ್ರು ಎಲ್ಲಿರ್ತಾರೆ ಅಂತ. ಸೊ ಹೆಂಗೆ ಗೊತ್ತಾಯ್ತು ಅಂತ ಗೊತ್ತಿಲ್ಲ. ಸೊ ಇವಾಗ ಗೋಪುರನ ಕೊಟ್ಬಿಟ್ಟು ನಾವು 20 ಸೆಕೆಂಡ್ಸ್ ಹೇಳ್ಸೋಣ ಬನ್ನಿ. ಓಕೆ, ಇದು ಸೊ ಗೈಸ್, ಇಲ್ಲಿ ನನ್ನ ಸ್ಪೋರ್ಟ್ಸ್ ಐಟಮ್ ಎಲ್ಲ ಇರುತ್ತೆ ನೋಡಿ. ಸ್ವಲ್ಪ ರಬ್ಬಿಶ್ ಆಗಿದೆ ನೋಡು, ಬೇಜಾರು ಮಾಡ್ಕೊಬೇಡಿ. ಇದು SG, ಅದು MRF, ಮತ್ತು ಅಲ್ಲೊಂದು ಬಾಲು, ಮತ್ತು ಇಲ್ಲೊಂದು ಬಾಲು, ಬಾಲು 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 ಬಾಲು. ಓಕೆ, ಸ್ಟಾರ್ಟ್ ಮಾಡೋಣ.
ತಡಿ ತಡಿ. ಓಕೆ, 20 ಸೆಕೆಂಡ್ಸ್ ತಗೊಂಡು ಬಿಡ್ತೀಯಲ್ಲ?
ಹ್ಞೂ.
ಎಲ್ಲಿ ಹೈಡ್ ಮಾಡಲಿ ಅಂತ ಸಾಯಕ್ಕೂ ಗೊತ್ತಾಗ್ತಿಲ್ಲ.
Okay, 3, 2, 1, start. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. I'm coming. ಸೋಣ ಬನ್ನಿ. ಸೊ ನನ್ನ ಪ್ರಕಾರ ಇದೆರಡು ರೂಮಲ್ಲೇ ಇರಬೇಕು. ಊ ಊ ಊ ಊ ಊ ಹಾಂ, ವೆಯ್ಟ್ ವೆಯ್ಟ್ ವೆಯ್ಟ್. ನನ್ನ ಪ್ರಕಾರ ಬೋಲ್ಟ್ ಓಪನ್ ಇದೆ. ಇಲ್ಲ. ಎಲ್ಲಿರ್ತದೆ? ಹ್ಮ್? ಹ್ಮ್. ಎಸ್, ಇಲ್ಲೆಲ್ಲೂ ಇಲ್ಲ ಅವ್ನು. ಎಲ್ಲೂ ಇಲ್ಲ. ಎಲ್ಲಿ ಹೋಗಿದ್ದಾನೆ?
ನಮಸ್ತೆ.
ಸೊ ಗೈಸ್, ನಮ್ಮ ಗಿಳಿ. ಸೊ ಲವ್ ಬರ್ಡ್ಸ್ ಅಂತಾರೆ ಸೊ ಇಂಗ್ಲೀಷಲ್ಲಿ. ಸೊ ಗೈಸ್ ನೋಡಿ, ಇನ್ನೊಂದು ರೌಂಡ್ ಮಾಡೋಣ. ಹಾಂ, ಈಗ ಫಸ್ಟ್ ನೀನು ಹೈಡರ್. ಸೊ ಗೈಸ್, ಇವಾಗ ನಾನು ಸೀಕರು, ಓಕೆನಾ?
ಓಕೆ.
ಹೋಗು ಮತ್ತೆ.
ಕೌಂಟ್ ಕೌಂಟ್ ಮಾಡ್ತಾ ತಾನೆ? Then I can go.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. I'm coming. Hello, voice ಬರ್ತದೆ. ಸೊ ಬಂದೆ, ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ.
ಜಾಸ್ತಿ ಉದ್ದ ಆಗ್ಬಿಟ್ಟಿದ್ದೀನಿ ನಾನು, ತುಂಬ ಜಾಸ್ತಿ ಉದ್ದ ಆಗಿದ್ದೆ.
ಸರಿ ಗೈಸ್, ಗೈಸ್ ಇವನೊಬ್ಬ ಮಂಗ, ಇನ್ನೊಬ್ಬ ಮಂಗ ತೋರಿಸ್ತೀನಿ ತಡೀರಿ ನಿಮಗೆ. ನೋಡಿ ಇಲ್ಲಿ ಇನ್ನೊಬ್ಬ ನೋಡ್ದ ಗೈಸ್, ಇನ್ನೊಬ್ಬ ಇನ್ನೊಬ್ಬ ಏನು. ಸೊ ಗೈಸ್, ಇದೆರಡು ನನ್ನ ಪೆಟ್ಟು. ನೋಡಿ, ಇದೆರಡು ನನ್ನ ಪೆಟ್ಟು. ನೋಡಿ ಇಲ್ಲಿ. ಸೊ ಗೈಸ್, ಅವ್ರನ್ನೆಲ್ಲ ಅವಾಗಲೇ ಕಳಿಸ್ತೆ ಮಾತಾಡಿ. ಸೊ ಇವಾಗ ಏನು ಮಾಡೋಣ, ಇನ್ನೊಂದು ರೌಂಡು ಮಾಡಬೇಕು. ಸೊ ಇವಾಗ ಇವಾಗ ನಂದು, ಇವಾಗ ನಂದು.
ಇನ್ನು ಎರಡು ರೌಂಡ್ ಮಾಡೋಣ, ಇನ್ನು ಎರಡು ರೌಂಡ್, ಇನ್ನು ಎರಡು ರೌಂಡ್ ಮಾಡೋಣ.
ಹಾಂ, ಇವಾಗ ನಂದು.
Okay okay, start.
Start.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. ನಂಗೆ ಗೊತ್ತಿಲ್ಲ ಏನು ಹೇಳ್ಬೇಕಂತ, ಮುಂದೆ ನಾ ಬರ್ತಿದ್ದೀನಿ. ಸಾಂಗ್ ಮಾಡ್ಬೋದು ಅದರಿಂದ. ಸೊ ಈ ಕಡೆ ನೋಡಿ ಅವನಿಲ್ಲ, ಈ ಕಡೆ ನೋಡಿ ಅವನಿಲ್ಲ, ಮತ್ತೆಲ್ಲಿದ್ದಾನೆ ಅವನು ಯಾರಿಗೆ ಗೊತ್ತು. ತುಂಬ ಅವನು ತುಂಬ ಚಿಕ್ಕವನು. ಸೊ ಎಲ್ಲೆಲ್ಲಿ ಬೇಕಾದ್ರೆ ನುಗ್ಕೊಂಬೋಗ್ಬೋದು. ನೋಡಿ ಇಲ್ಲಿ, ಇಲ್ಲೂ ನುಗ್ಬೋದು ಅವನು. ಎಷ್ಟು ಚಿಕ್ಕಗಿದ್ದಾನೆ ಗೊತ್ತಾ ಅವನು, ಇದ್ರ ಒಳಗಡೆ ಎಲ್ಲ ನುಗ್ತಾನೆ ಗೊತ್ತಾ. ಹಾಂ ನೋಡಿ, ಇಲ್ಲೂ ಇದ್ದಾನೆ ಇನ್ನೊಂದು ಮಗ.
ಸೊ ಗೈಸ್, ಇವನ್ನ ಆ್ಯಕ್ಚುಲಿ ಎಲ್ಲಾದರೂ ಹುಡ್ಕೊಂಡ್ಬರ್ತಾನೆ.
ಸೊ ಗೈಸ್, ಆ್ಯಕ್ಚುಲಿ ಆ ಕ್ಯಾಮ್ರಾಗೆ ಶಿಫ್ಟ್ ಆಗಿದ್ದೀನಿ. ಸೊ ಈ ಕ್ಯಾಮ್ರಾಗೆ. ಸೊ ಇನ್ನೊಂದು ರೌಂಡ್ ಮಾಡೋಣ ಬೇಡವಾ?
ಮಾಡೋಣ.
ಮಾಡೋಣ.
ಮಹಾರಾಜ, ಸಾರಿ ಸಾರಿ.
ಸೊ ಇವಾಗ ಏನು ಮಾಡೋಣ, ಏನು ಮಾಡೋಣ, ಏನು ಮಾಡೋಣ? ಬಾ, ಕೆಳಗಡೆ ಆಟ ಆಡ್ಕೋಣ.
ಯಾಕೆ?
ಕ್ರಿಕೆಟ್ನ?
ಯಾಕೆ?
ಬೇಡವಾ?
ಬೇಡ.
ಮತ್ತೇನು ಮಾಡೋಣ?
ತಲೆ ಕೆಟ್ಟೋಗಿದ್ದಲ್ಲ, ಆಡೋಣ.
ಏನು?
ಹೈಡ್ ಅಂಡ್ ಸಿಕ್.
ಅಲ್ಲಿ ಕೆಳಗಡೆ ಆಡೋಣ.
ಇದನ್ನ ತಗೊಂಡು.
ಹಾಂ.
ಓಕೆ.
ಹಾಂ. ಸೊ ಗೈಸ್, ಇವಾಗ ಕೆಳಗಡೆ ಆಡಕ್ಕೆ ಹೋಗೋಣ ಬನ್ನಿ ನಮ್ಮ ಫ್ರೆಂಡ್ಸ್ ಜೊತೆ.